ವರ್ಷಗಳ ಕಾಲ ಎಲ್ಲೂ ಹೊರಬರದ ಆ ಫೋಟೋ ರಿವೀಲ್ ಆಗಿದ್ಯಾಕೆ? 10 ವರ್ಷಗಳ ಬಳಿಕ ದಿಢೀರಂತ ದರ್ಶನ್ ಪವಿತ್ರ ಮದುವೆ ಫೋಟೋ ವೈರಲ್. ಇಬ್ಬರ ಮಧ್ಯೆ ಮಾತ್ರ ಇದ್ದ ಮದುವೆ ಫೋಟೋಸು ಜಗಜ್ಜಾಹೀರ್ ಆಗಿದ್ಯಾಕೆ? ದರ್ಶನ್ ಪವಿತ್ರ ಮದುವೆ ಫೋಟೋ ರಿವೀಲ್ ಹಿಂದಿರುವಂತಹ ಕಾಣದ ಕೈ ಯಾವುದು? ನಟ ದರ್ಶನ್ ಕುಟುಂಬ ಹಾಗೂ ಡಿ ಫ್ಯಾನ್ಸ್ ಮುಜುಗರಕ್ಕೀಡಾಗುವಂತೆ ಮಾಡಿದ್ಯಾರು? ಕೊಲೆ ಪ್ರಕರಣ ರಾದ್ಧಾಂತ ಬಳಿಕ ದರ್ಶನ್ ಪವಿತ್ರಾಳನ್ನ ಅವಾಯ್ಡ್ ಮಾಡಿದ್ದಕ್ಕೆ ರಿವೆಂಜ? ದರ್ಶನ್ ಮೇಲೆ ದ್ವೇಷ ತೀರಿಸ್ಕೊಳ್ಳಲು ಹೀಗೆಲ್ಲ ಮಾಡಿಸ್ತಿದ್ದಾರ ಪವಿತ್ರ ಗೌಡ? ದರ್ಶನ್ ಹಾಗೂ ಫ್ಯಾಮಿಲಿಯನ್ನ ಕೆರಳಿಸೋದಕ್ಕೆ ಮದುವೆ ಫೋಟೋ ಬಿಟ್ರ? ಹೊರಗೆಲ್ಲ ದರ್ಶನ್ ಮೇಲೆ ಪ್ರೀತಿಯ ನಾಟಕ, ಒಳಗೆಲ್ಲ ದ್ವೇಷದ ಜ್ವಾಲೆನ. ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಪವಿತ್ರ ಮದುವೆ ಫೋಟೋ ಸೆನ್ಸೇಷನಲ್. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಪವಿತ್ರ ಮದುವೆ ವಿಚಾರ ಟ್ರೆಂಡಿಂಗ್. ಓ, ದರ್ಶನ್ ಮತ್ತೆ ಪವಿತ್ರ ಗೌಡ 10 ವರ್ಷದ ಹಿಂದೆ ಮದುವೆ ಆಗಿದ್ರ ಅನ್ನೋ ದೊಡ್ಡ ಕ್ವಶನ್ ಮಾರ್ಕು. ಸೊ ಆ ಫೋಟೋ ಮದುವೆ ಆಗಿದ್ರೆ ಗುಟ್ಟಾಗಿ ಇಟ್ಕೊಂಡಿದ್ರು ಅವರಿಬ್ರು, ಎಲ್ಲೋ ಮೊಬೈಲಲ್ಲಿ ಇಟ್ಕೊಂಡ್ರೆ ಇನ್ನೆಲ್ಲೋ ಇಟ್ಕೊಂಡ್ರೆ. ಆದ್ರೆ ಈಗ ಎಲ್ಲೋ ಒಂದ್ ಕಡೆ ದರ್ಶನ್ ಪವಿತ್ರ ಗೌಡನ ಅವಾಯ್ಡ್ ಮಾಡಿದ್ದಕ್ಕೆ, ತಿರುಗೂ ನೋಡದೆ ಇರೋದಕ್ಕೆ ಪವಿತ್ರ ಗೌಡ ಈ ತರ ಮಾಡಿದ್ರ? ಏನಾದ್ರೂ ನನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ ದರ್ಶನ್. ಸೊ ಇನ್ನೇನು ದರ್ಶನ್ ರಿವೆಂಜ್ ತೀರಿಸ್ಕೊಬೇಕು, ದರ್ಶನ್ ಫ್ಯಾಮಿಲಿನ ಮರ್ಯಾದೆ ತೆಗಿಬೇಕು. ನಿಮ್ಮ ಅಭಿಮಾನಿಗಳು ನೀವಿದಿರಲ್ಲ ಡಿ ಫ್ಯಾನ್ಸ್, ದರ್ಶನ್ ಅಭಿಮಾನಿಗಳ ಮರ್ಯಾದೆ ತೆಗಿಯೋಕೆ ಪವಿತ್ರ ಗೌಡ ಈ ತರ ಎಲ್ಲ ಮಾಡಿದ್ರ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಚರ್ಚೆ ಕೂಡ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡು, ಸಿಕ್ಕಾಪಟ್ಟೆ ಸದ್ದು ಸುದ್ದಿ ಮಾಡ್ತಾ ಇರೋದು ಅಟ್ ಪ್ರೆಸೆಂಟ್ ಸೆನ್ಸೇಷನಲ್ ಅಂದ್ರೆ ದರ್ಶನ್ ಪವಿತ್ರ ಮದುವೆ ವಿಚಾರ. ಇನ್ ಕೇಸ್ ಪವಿತ್ರ ಗೌಡ ಮಾಡಿದ್ರೆ this is nonsense ಅಂತ ಹೇಳ್ಬೋದಲ್ವಾ? ಯಾಕ್ರಿ ಪವಿತ್ರ ಗೌಡ ಎಲ್ಲೋ ಒಂದ್ ಕಡೆ ಏನೋ ಮಾಡ್ಕೊಂಡಿರ್ರಿ, ಅದು ಯಾಕ್ರಿ ಬೇಕು? 10 ವರ್ಷದ ಹಿಂದಿನ ಫೋಟೋ ಆಯ್ತು, ಮದುವೆ ಆಯ್ತು ಬಿಡ್ತಾ ಏನೋ ಒಂದು, ಈಗ ಯಾಕೆ ಬೇಕು ಅವೆಲ್ಲ? ಇದು ನಾನ್ಸೆನ್ಸ್ ಅಂತ ಅನ್ನಿಸ್ತಾ ಇಲ್ವಾ? ಇದು ನಾನ್ಸೆನ್ಸ್ ಅಂತ ಅನ್ನಿಸ್ತಾ ಇಲ್ಲಲ್ಲ, ಇದು ನಾನ್ಸೆನ್ಸೇ. ಇವಾಗ ಒಳಗಡೆ ನೆಮ್ಮದಿಯಾಗಿದ್ದಾರೋ ನರಕ ಯಾತನೆ ಅನುಭವಿಸ್ತಿದಾರೋ ಗೊತ್ತಿಲ್ಲ. ಒಟ್ನಲ್ಲಿ ತಪ್ಪು ಮಾಡಿದ್ರೆ ಕರ್ಮ ಬಿಡಲ್ಲ ಅಂತ ಹೇಳ್ತಾರೆ. ಆದ್ರೆ ಈಗ ಇದು ಬೇಕಾ? ಸೋಷಿಯಲ್ ಮೀಡಿಯಾದಲ್ಲಿ 10 ಫೋಟೋ ಬಿಡ್ಬೇಕಾ? ಅದಲ್ಲ, ಅದ್ರ ಜೊತೆಗೆ ಇನ್ನೊಂದು ಫೋಟೋ ಹಾಕಿ ನಾನು ಹೇಳ್ತೀನಿ. ದರ್ಶನ್ಗೆ ಪವಿತ್ರ ಕೈಯಾರೆ ತುತ್ತು ತಿನ್ನಿಸ್ತಿರುವಂತಹ ಫೋಟೋ ಹಾಕಿ. ಆ ಫೋಟೋ ಇದೆಯಲ್ಲ, ಆ ಫೋಟೋನ ಸ್ವಲ್ಪ ಹಾಕಿ. ನಮ್ಮ PCR ಹೇಳಿದ್ದೀನಿ, ಹಾಕ್ತಾರೆ ಈಗ ನೋಡಿ. ಹಾ, ಇದೇ ಫೋಟೋ. ಅವ್ರಿಗೆ ಕೈ ಏನೋ ಏಟಾಗಿದೆ ಅನ್ಸುತ್ತೆ, ಸ್ವಲ್ಪ ಝೂಮ್ ಮಾಡೋಕ್ಕಾದ್ರೆ ಮಾಡಿ ನೋಡಿ, ಆಗುತ್ತಾ? ಮಾಡ್ಬೋದು ಮೇ ಬಿ. ಸೊ ಅಲ್ಲಿ ಆ್ಯಕ್ಚುಲಿ ಈ ಫೋಟೋದಲ್ಲಿ ಏನಪ್ಪ ಅಂತಂದರೆ ದರ್ಶನಿಗೆ ಕೈ ಪೆಟ್ಟಾಗಿದೆ, ಮಲ್ಕೊಂಡಿದ್ದಾರೆ, ಕೈ ತುತ್ತು ನೋಡಿ ಝೂಮ್ ಮಾಡಿದ್ದಾರೆ, ತುತ್ತು ತಿನ್ನಿಸ್ತಿರುವಂತಹ ಫೋಟೋ ಇದೀಗ ಬೇಕಾ ಈ ಮಹಾತಾಯಿಗೆ ಈ ಫೋಟೋಗಳೆಲ್ಲ?
ಸೊ ಮದುವೆ ಆಗಿದೆ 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 ಅನ್ನುವಂತಹ ಸುದ್ದಿ ಇವತ್ತು ನಿನ್ನೆದಲ್ಲ, ಹಿಂದಿಂದಲೂ ಬರ್ತಾ ಇತ್ತು. ಒಂದು ನಾಲ್ಕೈದು ಫೋಟೋಗಳು ರಿವೀಲ್ ಆಗಿತ್ತು. ಈಗ ಎಟ್ ಪ್ರೆಸೆಂಟು ದಿಢೀರಂತ ಈ ಫೋಟೋಗಳನ್ನೆಲ್ಲ ರಿವೀಲ್ ಮಾಡುವಂತಹ ಅವಶ್ಯಕತೆ ಏನಿತ್ತು? ಹಾಗಾದ್ರೆ ಯಾಕೆ ಮಾಡ್ತಿದ್ದಾರೆ? ಇನ್ ಕೇಸ್ ಪವಿತ್ರ ಗೌಡನೇ ಮಾಡಿದ್ರೆ ಯಾಕೆ ಮಾಡ್ತಿದ್ದಾರೆ? ಇದೆಲ್ಲ ನಾನ್ ಸೆನ್ಸು, ದೊಡ್ಡ ನಾನ್ ಸೆನ್ಸ್ ಅಂತಾನೆ ಅನ್ಸುತ್ತೆ. ಸೊ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಸ್ಟಾರ್ಟ್ ಆಗಿದೆ. ಟ್ರೆಂಡಿಂಗು, ಸೆನ್ಸೇಷನಲು ಚರ್ಚೆ ಯಾವಾಗಾಯ್ತು? 10 ವರ್ಷದ ಹಿಂದೆನಾ? 10 ಫೋಟೋನ ಹೇಗೆ? ಅಬ್ಬಬ್ಬಬ್ಬಬ್ಬ, ದರ್ಶನ್ ಮದುವೆ ಆಗ್ಬಿಟ್ರಾ? ಅಯ್ಯೋ, ಇವ್ಗ ಪವಿತ್ರ ಗೌಡ ಕೊರಳಲ್ಲಿ ಹಳದಿ ದಾರ, ಅರ್ಶಿಣದ ಮಾಂಗಲ್ಯ ಸರ ನೋಡ್ರಿ, ವೈಟ್ ಅಂಡ್ ವೈಟ್ ಕಲರು, ಇಬ್ರು ಮದುವೆ ಆಗ್ಬಿಟ್ಟಿದ್ದಾರೆ ದೇವ್ರ ಮುಂದೆ ಅಂತ ಸಿಕ್ಕಾಬಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ. ಅಲ್ಲರಿ, ದೊಡ್ಡ ಅಭಿಮಾನಿ ಬಳಗ ಹೊಂದಿರೋ ದರ್ಶನ್ಗೆ ಯಾಕ್ರಿ ಹಿಂಗ್ ಕಾಟ ಕೊಡ್ತೀರಾ? ಸೂಪರ್ ಸ್ಟಾರು, ನಂಬರ್ 1 ಸ್ಟಾರ್ ಆಗೋದು ಎಷ್ಟು ಕಷ್ಟ ಅಂತ ನಿಮಗ್ ಗೊತ್ತಾ? ದರ್ಶನ್ ಕಷ್ಟಪಟ್ಟು ಬೆಳೆದು ಬಂದಿರೋದು ಅಂತ ಇಡೀ ಇಂಡಸ್ಟ್ರಿಗೆ ಗೊತ್ತು, ಅವರ ಅಭಿಮಾನಿಗಳಿಗೆ ಗೊತ್ತು. ಇವಾಗ ಏನೋ ತಪ್ಪು ಮಾಡಿದ್ದಾರೆ, ಹಣೆ ಬರ, ಕೆಟ್ಟ ಟೈಮು, ಅದನ್ನೇ ನೀವು ಯುಟಿಲೈಸ್ ಮಾಡ್ಕೊಂಡು ಒಬ್ಬ ಸ್ಟಾರ್ ಮುಖಕ್ಕೆ ಮಸಿ ಬಳಿಯೋದ್ ಬಿಟ್ಟು ಒಳ್ಳೆ ತರದಲ್ಲಿ ಬದುಕೋದ್ ಕಲೀರ್ರಿ. ಮಾಡಿರೋ ಅವತಾರಗಳೆಲ್ಲ ಸಾಕು ಅಂತ ಸುಮ್ಮನಿರೋದನ್ನ ಬಿಟ್ಟು ಪವಿತ್ರ ಗೌಡ ಮತ್ತೆ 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 ದರ್ಶನ್ ಫ್ಯಾಮಿಲಿ ಹಿಂದೆ ಬಿದ್ದು ಅವರ ಅಭಿಮಾನಿಗಳನ್ನು ಸೇರಿಸಿ ಮುಜುಗರಕ್ಕೀಡ್ ಮಾಡೋದು ಎಷ್ಟು ಸರಿ ಅಂತ ನಾನು ಹೇಳ್ತಿದ್ದೀನಿ ಒತ್ತಿ ಒತ್ತಿ. This is nonsense, nonsense, nonsense ಕಣ್ರಿ. ಇದೆಲ್ಲ ಬೇಕಾ ಮಹಾತಾಯಿಗೆ? ಕರ್ಮ ಯಾರನ್ನು ಬಿಡಲ್ಲ, ಅಕ್ಕಂಗೈತೆ ಮುಂದೆ ಹಬ್ಬ. ಸೊ ನೋಡಿ, ನಿಮ್ಗೆ ಬಿಟ್ಟಿರೋದು.